ಇವತ್ತು ಬಂದಿರೋದು ಲೇಟ್ ಆಯಿತು, ಒಂದೇ ರೌಂಡ್ ಅಷ್ಟೇ. Get up children. Good morning. Hi, ನಮಸ್ತೆ, welcome back to my channel. So ಇವತ್ತು ಸ್ಯಾಟರ್ಡೆ ಸ್ಯಾಟರ್ಡೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಟೈಮ್ ಬಂದು ಬೆಳಿಗ್ಗೆ ಏಳು ಗಂಟೆ. ಇಷ್ಟೋ ತನಕ ಒಳಗಡೆ ಕೆಲಸ ಎಲ್ಲ ಆಯಿತು. ಸೊ ಇವತ್ತು ಸ್ಯಾಟರ್ಡೆ ಅಂತ ಹೇಳಿದರೆ ಸ್ವಲ್ಪ ಸ್ಪೆಷಲ್ ಡೇ ಅಂತ ಹೇಳ್ಬೋದು. ಯಾಕಂದರೆ ಅದ್ವಿನ್ಗೆ ಸ್ಕೂಲ್ ರಜೆ ಇರುತ್ತೆ, ಹಾಗಾಗಿ ನಾವು ಇಲ್ಲೇ ವಾಕ್ ಹೋಗ್ತೀವಿ. ಸ್ವಲ್ಪ ಹೊರಗಡೆ ಹೋದರೆ ಬೆಳಗ್ಗಿನ ವೆದರಲ್ಲಿ ತುಂಬಾ ಖುಷಿ ಅನಿಸುತ್ತೆ. ಸೊ ಮಕ್ಕಳಿನ್ನೂ ಎದ್ದಿಲ್ಲ, ಅಷ್ಟರೊಳಗಡೆ ನಾನು ಬ್ರೇಕ್ಫಾಸ್ಟ್ ರೆಡಿ ಮಾಡಿ ಸೆವೆನ್ ತರ್ಟಿ ಹಾಗೆ ಹೊರಡ್ತೀವಿ. ಜಸ್ಟ್ ಲಾಸ್ಟ್ ಸ್ಯಾಟರ್ಡೇದು ವಿಡಿಯೋ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ, ಯಾಕಂದರೆ ತರ್ಟಿ ಫಸ್ಟ್ ಇತ್ತು ಆ ದಿನ. ಬ್ರೇಕ್ಫಾಸ್ಟನ್ನು ರೆಡಿ ಮಾಡಿಬಿಟ್ಟು ಮಕ್ಕಳನ್ನು ಏಳಿಸ್ಬಿಟ್ಟು ಕರ್ಕೊಂಡು ಹೋಗ್ತೀನಿ. ಬಾಯ್.
ಇವತ್ತಿನ ಬೆಳಗಿನ ಬ್ರೇಕ್ಫಾಸ್ಟ್ಗೆ ನಾನಿಲ್ಲಿ ಆಫರ್ ಮಾಡ್ತಾ ಇದ್ದೀನಿ. ಸೊ ನಿನ್ನೆ ಅಷ್ಟೇ ಇಡ್ಲಿ ಮಾಡಿದ್ದೆ, ತುಂಬ ಜಾಸ್ತಿನೇ ಇಡ್ಲಿ ಹಿಟ್ಟನ್ನು ರುಬ್ಕೊಂಡಿದ್ದೆ. ಸೊ ಅದರಲ್ಲಿ ಉಳಿದಿರುವಂಥ ಹಿಟ್ಟಿನಲ್ಲಿ ಇವತ್ತು ನಾನು ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದೇನೆ. ಸೊ ಉದ್ದನ್ನು ನಾವು ಒಮ್ಮೆಲೆ ಹಿಟ್ಟು ಮಾಡಿಕೊಂಡ್ರೆ ಯಾವಾಗ ಬೇಕಾದರೂ ತಿಂಡಿ ಮಾಡಲಿಕ್ಕೆ ಈಸಿ ಆಗುತ್ತೆ. ಸೊ ಅದೇ ರೀತಿಯಾಗಿ ನಿನ್ನೆ ಇಡ್ಲಿ ಮಾಡಿರೋದ್ರಿಂದ ಇವತ್ತು ಅದೇ ಹಿಟ್ಟಿನಲ್ಲಿ ಆಫಮ್ ಕೂಡ ಮಾಡ್ತಾ ಇದ್ದೀನಿ. ಈ ರೀತಿ ಮಾಡಿದಾಗ ಆರ್ನಾಗೆ ತುಂಬಾ ಇಷ್ಟ ಆಗುತ್ತೆ, ಇಡ್ಲಿಕ್ಕಿಂತ ಜಾಸ್ತಿನೇ ತುಂಬಾ ಟೇಸ್ಟಿಯಾಗಿ ಬರುತ್ತೆ ಇದು. ಸೊ ಇವಾಗ ನಾನು ಬೇಗ ಬೇಗ ಬ್ರೇಕ್ಫಾಸ್ಟನ್ನು ರೆಡಿ ಮಾಡಿಬಿಟ್ಟು ಮಕ್ಕಳನ್ನು ಕರ್ಕೊಂಡು ವಾಕಿಂಗ್ ಕೂಡ ಹೋಗಬೇಕು. ಇವಾಗಲೇ ಟೈಮ್ ಬಂದು ಏಳು ಗಂಟೆ ಹತ್ರ ಹತ್ರ ಆಗ್ತಾ ಇದೆ. ಹಾಗೆ ಹಾಲು ಕಾಯಿಸಿ ಎಲ್ಲ ರೆಡಿ ಮಾಡಿ ಇಟ್ಟು ಹೋದ್ರೇ ಮತ್ತೆ ಬಂದು ಫ್ರೆಶ್ ಅಪ್ ಆಗಿ ಬ್ರೇಕ್ಫಾಸ್ಟ್ ತಿನ್ನಲಿಕ್ಕೆ ಈಸಿ ಆಗುತ್ತೆ.
Good morning.
Saturday, Saturday.
ಬಾ.
Welcome to the
One day walk ಮಾಡೋದ್ರಿಂದ ಏನೂ ಸಿಗೋದಿಲ್ಲ. ಇದೇ ರೀತಿ ದಿನಾಲೂ ಬಂದರೆ ಚೆನ್ನಾಗಿರುತ್ತೆ, ಆದರೆ ಬರ್ಲಿಕ್ಕೆ ಆಗೋದಿಲ್ಲ, ಯಾಕಂದರೆ ಸ್ಕೂಲ್ ಇರುತ್ತಲ್ವ. ಹಾಗಾಗಿ ಒನ್ ಡೇ ಆದರೂ ಕೂಡ ಆ ಒಂದಿನ ಅನ್ನೋದು ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಮಕ್ಕಳಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ.
ಇವತ್ತು ಬಂದಿರೋದು ಲೇಟ್ ಆಯಿತು, ಒಂದೇ ರೌಂಡ್ ಅಷ್ಟೇ. ಸ್ವಲ್ಪ ಬೇಗ ಬಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ಆರ್ನಲ್ಲಿ ಕೂತ್ಕೊಂಡಿರ್ತಾಳೆ, ಒಮ್ಮೊ ಒಮ್ಮೊಮ್ಮೆ ಅವಳು ಕೂಡ ಬರ್ತಾಳೆ ಇಲ್ಲಿ. ಇವಾಗ ಬೆಳಗ್ಗೆ ಜಾಸ್ತಿ ಆಗಿರೋದ್ರಿಂದ ಗಾಡಿ ತುಂಬ ಓಡಾಡುತ್ತಲ್ವ, ಸೊ ಹಾಗಾಗಿ.
ಇನ್ನು ಒಲಿಂಪಿಡ್ ಗೇಮ್ ಏನಾದರೂ ಇದ್ದರೆ ಇಲ್ಲೇ ಪ್ರಾಕ್ಟೀಸ್ ಮಾಡ್ತಾರೆ. ಇಲ್ಲಿ ತುಂಬಾ ವಿಶಾಲವಾದ ಜಾಗ ಕೂಡ ಇತ್ತು. ಹಾಗೆ ಸ್ವಲ್ಪ ಲೇಟ್ ಆಯಿತು ನಾವು ಬರೋದು, ಆಗಲೇ ಬೆಳಗಾಗ್ತಾ ಬಂತು, ಅಂದರೆ ಸೆವೆನ್ ತರ್ಟಿ ಹತ್ರ ಹತ್ರ ಆಯಿತು. ಸೊ ಇವಾಗ ಸ್ವಲ್ಪ ಹೊತ್ತು ಅಂದರೆ ಒಂದು ಟ್ವೆಂಟಿ ಮಿನಿಟ್ ಎಕ್ಸಸೈಸ್ ಮಾಡಿಬಿಟ್ಟು ಮತ್ತೆ ನಾವು ಮನೆಗೆ ಹೋಗ್ತೀವಿ. ಹಾಗೆ ಇಲ್ಲಿ ಒಂದು ಮರದಲ್ಲಿ ಜೇನಿನ ಗೂಡು ಕೂಡ ಇತ್ತು, ಅದನ್ನು ಹೀಗೆ ನಾನು ವಿಡಿಯೋ ಮಾಡಿದೆ. ಸೊ ಇವಾಗ ಮನೆಗೆ ಬರ್ತಾ ಇದ್ವಿ.
ಹಸು ಆತಿತ್ತ ನಿಂಗೆ?
ಮನೆಗೆ ಬಂದು ಬ್ರೇಕ್ಫಾಸ್ಟ್ ಎಲ್ಲ ಆದಮೇಲೆ ಸ್ವಲ್ಪ ಅದ್ವಿನ್ಗೆ ಎಕ್ಸಾಮ್ ಪೇಪರನ್ನು ರೆಡಿ ಮಾಡ್ತಾ ಇದ್ದೆ. ಅಂದರೆ ಎಕ್ಸಾಮ್ಗೆ ಯಾವ ರೀತಿ ಪ್ರಿಪ್ರೇಷನ್ ಆಗಬೇಕಲ್ವ, ಅದನ್ನು ಫೈಲಲ್ಲಿ ನೋಟ್ ಮಾಡ್ತಾ ಇದ್ದೀನಿ. ಸೊ ನಾಡಿದ್ದು ಅವನಿಗೆ ಹಿಂದಿ ಎಕ್ಸಾಮ್ ಇರೋದು. ಸೊ ಹಾಗಾಗಿ ಹಿಂದಿಯಲ್ಲಿ ಅವನಿಗೆ ತುಂಬಾ ಥಿಯರಿ ಎಕ್ಸಾಮ್ ಇರುತ್ತೆ, ಒಂದೊಂದು ಕ್ವಶನ್ನು ಕೂಡ ತುಂಬಾ ದೊಡ್ಡದಾಗಿರುತ್ತೆ. ಸೊ ಹಾಗಾಗಿ ಅದನ್ನು ಸಪ್ರೇಟಾಗಿ ಬರಿತಾ ಇದ್ದೀನಿ. ಈ ಸ್ಯಾಟರ್ಡೆ ಸಂಡೇ ಅವನು ಸ್ವಲ್ಪ ಪ್ರಾಕ್ಟೀಸ್ ಮಾಡಲಿಕ್ಕೆ ಆಗುತ್ತೆ ಅಂತ ಹೇಳಿ ನಾನು ಟೈಮರ್ ಇಟ್ಕೊಂಡು ಕೆಲಸ ಮಾಡೋದು. ಸೊ ಹಾಗಾಗಿ ಟೈಮ್ ಟೈಮಿಗೆ ಅಲ್ರಾಮ್ಗೆ ಹೋಗ್ತಾನೆ ಇರುತ್ತೆ. ಸೊ ಇವಾಗ ಟೈಮ್ ಬಂದು ಬೆಳಿಗ್ಗೆ ಹತ್ತು ಗಂಟೆ ಆಗ್ತಾಯಿತ್ತು. ಹತ್ತು ಗಂಟೆಗೆ ಕರೆಕ್ಟಾಗಿ ನಾನು Cleaning ಕೆಲಸನ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಅಂದರೆ ಬ್ರೇಕ್ಫಾಸ್ಟ್ ಎಲ್ಲ ಆದಮೇಲೆ Cleaning ಇರುತ್ತಲ್ವ, ಅದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಮತ್ತೆ ನಾನು ಅಡುಗೆ ಮನೆಗೆ ಬರೋದು ಲಂಚ್ ಪ್ರಿಪೇರ್ ಮಾಡಲಿಕ್ಕೆ. ಅಲ್ಲಿ ತನಕ ಏನಾದರೂ ಬೇಕಾದರೆ ಮಾತ್ರ ಬರ್ತೀನಿ. ಇನ್ನು Cleaning ಎಲ್ಲ ಆದಮೇಲೆ ಲಂಚ್ ಪ್ರಿಪೇರ್ ಮಾಡೋ ಮುಂಚೆ ನನಗೆ ಮಿಡಲಲ್ಲಿ ಸ್ವಲ್ಪ ಕೆಲಸ ಇರುತ್ತೆ, ಅಂದರೆ ಸ್ವಲ್ಪ ಬೇರೆ ಬೇರೆ ಕೆಲಸ ಕೂಡ ಇರುತ್ತೆ. ಅದನ್ನೆಲ್ಲವನ್ನು ನಿಮ್ಮ ಜೊತೆ ಶೇರ್ ಮಾಡಲಿಕ್ಕೆ ಆಗೋದಿಲ್ಲ. ಸೊ ಮುಂದೆ ಬರುವ ವೀಡಿಯೋಗಳಲ್ಲಿ ಶೇರ್ ಮಾಡಿದರೂ ಮಾಡ್ಬೋದು. ಸೊ ಇವಾಗ ಕಿಚನ್ ಎಲ್ಲ ಕ್ಲೀನ್ ಆಯಿತು.
ಹಾಗೆ ನಾನು ಇಲ್ಲಿ Cleaning ಮ್ಯಾಟ್ ಖಾಲಿಯಾಗಿತ್ತು, ನಿನ್ನೆ ಅಷ್ಟೇ ತೆಗೆದುಕೊಂಡು ಬಂದಿದ್ದೆ. ಸೊ ಇದನ್ನು ನಾನು ಜಾಸ್ತಿಯಾಗಿ ಈ ನಡುವೆ ಯೂಸ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಮೊದಲೆಲ್ಲ ನಾನು ಕಿಚನ್ ಕ್ಲೀನ್ ಮಾಡಲಿಕ್ಕೆ ಬಟ್ಟೆಯನ್ನು ಜಾಸ್ತಿ ಯೂಸ್ ಮಾಡ್ತಾ ಇದ್ದೀನಿ, ಅದರಲ್ಲಿ ಜಾಸ್ತಿ ನೀರು ಹೀರ್ಕೊಳ್ಳೋದಿಲ್ಲ. ಈ ಮ್ಯಾಟಲ್ಲಿ ತುಂಬಾ ಚೆನ್ನಾಗಿ ನೀರು ಹೀರ್ಕೊಳ್ಳುತ್ತೆ. ಹಾಗೆ ನಿನ್ನೆ ಇದನ್ನು ಡಿಮಾರ್ಟಲ್ಲಿ ತೆಗೆದುಕೊಂಡು ಬಂದಿರೋದು, ನಾಲ್ಕರಿಂದ ಐದು ಪೀಸ್ ಇರುತ್ತೆ. ಡಿಮಾರ್ಟಲ್ಲಿ ಸ್ವಲ್ಪ ಕಡಿಮೆ ರೇಟಿಗೆ ಸಿಗುತ್ತೆ. ಸೊ ಹಾಗಾಗಿ ನಾನು ಜಾಸ್ತಿನೇ ತೆಗೆದುಕೊಂಡು ಬಂದೆ. ಇದು ಬಂದು ಇಲ್ಲೇ ಪಕ್ಕದಲ್ಲಿ ಶಾಪಲ್ಲೇ ತೆಗೆದುಕೊಂಡಿರೋದು. ತ್ರೀ ಮಂತ್ ಆಯಿತು, ತುಂಬಾ ಚೆನ್ನಾಗಿ ಬಂದಿತ್ತು. ಸೊ ಹಾಗೆ ನಾನು ಮತ್ತೆ ಅದನ್ನು ಜಾಸ್ತಿನೇ ತೆಗೆದುಕೊಂಡು ಬಂದೆ. ಹಾಗೆ ಈ ಲಿಕ್ವಿಡ್ ಬಂದು ನಿಮ್ಮ ಜೊತೆ ಆಲ್ರೆಡಿ ನಾನು ಶೇರ್ ಮಾಡಿದ್ದೀನಿ. ಈ ಲಿಕ್ವಿಡನ್ನು ನಾನು ಮನೆಯಲ್ಲಿ ರೆಡಿ ಮಾಡಿ ಇಟ್ಕೊಳ್ತೀನಿ. ದಿನ ಬೆಳಿಗ್ಗೆ ಕಿಚನ್ ಕ್ಲೀನ್ ಮಾಡುವಾಗ ಇದನ್ನು ಯೂಸ್ ಮಾಡ್ಕೊಳ್ತೀನಿ. ಇದರಲ್ಲಿ ತುಂಬಾ ಚೆನ್ನಾಗಿ ಕಿಚನ್ ಸ್ಲ್ಯಾಬ್ ಕ್ಲೀನ್ ಆಗುತ್ತೆ. ಇದನ್ನೆಲ್ಲ ಯಾಕೆ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ ಅಂದರೆ, ಡೈಲಿ ವ್ಲಾಗಲ್ಲಿ ಚಿಕ್ಕ ಚಿಕ್ಕ ವಿಷಯಗಳನ್ನು ಶೇರ್ ಮಾಡೋದ್ರ ಮೂಲಕ ಇನ್ನೊಬ್ಬರಿಗೆ ಯೂಸ್ ಆಗ್ಬೋದು ಅನ್ನೋದು ನನ್ನ ನಂಬಿಕೆ. ಸೊ ಯೂಸ್ ಆದರೆ, ಯೂಸ್ಫುಲ್ ಆದರೆ ನನಗೂ ಖುಷಿನೇ. ಸೊ ಹಾಗೆ ಯೂಸ್ ಆಗಿದ್ದರೆ ಖಂಡಿತ ನೀವು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. ಇನ್ನು ಸ್ಯಾಟರ್ಡೆ ಸಂಡೇ ಬಂದರೆ ಮಕ್ಕಳಂತೂ ನನಗೆ ಏನಾದರೂ ಕೊಡು ಮಮ್ಮಿ, ಏನಾದರೂ ಕೊಡು ಅಂತ ಕೇಳ್ತಾನೆ ಇರ್ತಾರೆ. ಸೊ ಹಾಗಾಗಿ ಅವರಿಗೆ ಏನಾದರೂ ಒಂದು ಸ್ನ್ಯಾಕ್ಸ್ ಮಾಡೋಣ ಅಂತ ಹೇಳಿ ಇವಾಗ ಒಂದು ಸ್ನ್ಯಾಕ್ಸ್ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ನಾನು ಮೈದಾ ಹಿಟ್ಟನ್ನು ತೆಗೆದುಕೊಂಡಿದ್ದೆ. ಸೊ ನಿನ್ನೆ ನಾನು ಶಾಪ್ಗೆ ಹೋದಾಗ ಒಂದು ಮೈದಾ ಹಿಟ್ಟು ಪ್ಯಾಕೆಟನ್ನು ತೆಗೆದುಕೊಂಡು ಬಂದಿದ್ದೆ. ಜಾಸ್ತಿ ಮೈದಾ ನಾನು ಯೂಸ್ ಮಾಡೋದಿಲ್ಲ. ಏನಾದರೂ ಮಕ್ಕಳಿಗೆ ಪಿಜ್ಜಾ ಬೇಕಾದರೆ ಮಾಡುವಾಗ ಇದನ್ನು ಯೂಸ್ ಮಾಡಲಿಕ್ಕೆ ಈಸಿ ಆಗುತ್ತೆ ಅನ್ನೋ ಕಾರಣಕ್ಕೆ ತೆಗೆದುಕೊಂಡು ಬಂದಿದ್ದೆ. ಸೊ ಹಾಗಾಗಿ ನಾನು ಇದನ್ನು ಒಂದು ಕಂಟೈನರಲ್ಲಿ ಹಾಕಿ ಇಟ್ಕೊಳ್ತೀನಿ. ಉಳಿದಿರುವಂಥ ಹಿಟ್ಟಿನಲ್ಲಿ ಇವಾಗ ಒಂದು ಸ್ನ್ಯಾಕ್ಸನ್ನು ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ನಾನು ಅಳತೆಯಾಗಿ ಮಾಡ್ತಾ ಇಲ್ಲ, ತುಂಬಾ ಈಸಿಯಾಗಿ ಕಣ್ಣಳತೆಯಲ್ಲಿ ಇದನ್ನು ಮಾಡ್ಬೋದು. ಸೊ ಇದನ್ನು ಹೇಗೆ ಮಾಡೋದು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ತುಂಬಾ ಈಸಿಯಾಗಿ ಮಾಡುವಂತಹ ಸ್ನ್ಯಾಕ್ಸು ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಸೊ ಇವಾಗ ನಾನು ಉಳಿದಿರುವಂತಹ ಮೈದಾ ಹಿಟ್ಟನ್ನು ಒಂದು ಪಾತ್ರೆಗೆ ಹಾಕಿಕೊಂಡಿದ್ದೀನಿ. ಇವಾಗ ಈ ಮೈದಾ ಹಿಟ್ಟಿಗೆ ಸ್ವಲ್ಪ ಜೀರಿಗೆ, ಸ್ವಲ್ಪ ಕಪ್ಪು ಜೀರಿಗೆ, ಕಾಳಂಜಿ ಅಂತ ಕರೀತಾರಲ್ಲ ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಸ್ವಲ್ಪ ತುಪ್ಪ, ಇವಿಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ನಂತರ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕಿ ನಾವು ಚಪಾತಿ ಹಿಟ್ಟನ್ನು ಯಾವ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ತೀವಲ್ಲ ಅದೇ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಸೊ ನಂತರ ಇದನ್ನು ಒಂದು ಹತ್ತರಿಂದ ಹದಿನೈದು ನಿಮಿಷ ಹಾಗೆ ಹೊರಗಡೆ ಇಟ್ಕೊಳ್ತೀನಿ. ಜೊತೆಗೆ ನಾನು ಲಂಚನ್ನು ಕೂಡ ಪ್ರಿಪೇರ್ ಮಾಡಬೇಕು. ಹಾಗೆ ಮಧ್ಯಾಹ್ನದ ಊಟಕ್ಕೆ ಒಂದು ಕಡೆ ಅನ್ನ ಮತ್ತು ರಸಂ ಮಾಡಲಿಕ್ಕೆ ಬೇಳೆ ಕೂಡ ಬೇಯಲಿಕ್ಕೆ ಹಾಕಿದ್ದೀನಿ. ಹದಿನೈದರಿಂದ ಇಪ್ಪತ್ತು ನಿಮಿಷದ ನಂತರ ನಾನಿವಾಗ ಎಣ್ಣೆ ಕೂಡ ಕಾಯಲಿಕ್ಕೆ ಹಾಕ್ಕೊಳ್ತೀನಿ. ಹಾಗೆ ಆಗಲೇ ಮಿಕ್ಸ್ ಮಾಡಿಕೊಂಡಿರುವಂತಹ ಹಿಟ್ಟನ್ನು ಚಪಾತಿ ಯಾವ ರೀತಿಯಾಗಿ ಲಟ್ಟಿಸ್ತೀವಿ ಅದೇ ರೀತಿಯಾಗಿ ಲಟ್ಟಿಸ್ಕೊಳ್ತೀನಿ.
ಲಟ್ಟಿಸಿದ ನಂತರ ನಾನು ಚಾಕುವಿನ ಸಹಾಯದಿಂದ ಇದನ್ನು ಕಟ್ ಮಾಡ್ಕೊಳ್ತೀನಿ. ಸಂಕರ ಪೋಳೆ ಯಾವ ರೀತಿಯಾಗಿ ಮಾಡ್ತೀವಿ ಅದೇ ರೀತಿಯಾಗಿ ಇದನ್ನು ಮಾಡೋದು. ಇದನ್ನು ಈ ಕಡೆ ನಮ್ಕಿನ್ ಅಂತ ಕೂಡ ಕರೀತಾರೆ. ತುಂಬಾ ಈಸಿಯಾಗಿ ಕೂಡ ಇದನ್ನು ಮಾಡ್ಕೋಬೋದು. ಸೊ ಇವಾಗ ನಾನು ಇದನ್ನು ಇದಕ್ಕೆ ಹಾಕಿ ಎಣ್ಣೆಗೆ ಬಿಟ್ಟರೆ ತಿಂಡಿ ರೆಡಿಯಾಗುತ್ತೆ. ಈ ರೆಸಿಪಿ ಟೈಮ್ ಪಾಸ್ಗಂತೂ ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ. ಒಮ್ಮೆ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಹೇಗಾಗುತ್ತೆ ಅಂತ ನನಗೆ ತಿಳಿಸಿ. ಸೊ ಹಾಗೆ ನಾನು ಎಲ್ಲವನ್ನ ಮಾಡ್ಕೋತೀನಿ.
ಮತ್ತೆ ಅಗೇನ್
Good
finally ಇನ್ನೊಂದು ಎರಡು ದಿನ ತಲೆ ಬಿಸಿಲ್ಲ ಅಂತ ಅಂದ್ಕೊಂಡೆ. ಸೊ ಏನಾಗತ್ತೆ ನೋಡ್ಬೇಕು. ಚೆನ್ನಾಗಿತ್ತಾ?
ಹಾ, ಇವತ್ತು ಪೂರ ಖಾಲಿ ಮಾಡ್ತು ಪೂರ.
ಹಾಗೆ ಮಧ್ಯಾಹ್ನದ ಊಟಕ್ಕೆ ನಾನಿಲ್ಲಿ ಅನ್ನ ಮತ್ತು ರಸಂ ಮಾಡ್ತಾ ಇದ್ದೇನೆ. ಸೊ ಇವತ್ತು ಸ್ಯಾಟರ್ಡೆ, ನಾಳೆ ಫ್ರೆಶ್ ತರಕಾರಿ ಕೂಡ ಬರುತ್ತೆ. ಸೊ ಹಾಗಾಗಿ ಸ್ಯಾಟರ್ಡೆ ಉಳಿದಿರುವಂತಹ ತರಕಾರಿ ಯಾವುದಿರುತ್ತೆ ಅದೇ ತರಕಾರಿಯಲ್ಲಿ ನಾನು ಸ್ಯಾಟರ್ಡೆ ಅಡುಗೆ ಮಾಡ್ತೇನೆ. ಸೊ ಟೊಮೆಟೊ ಅಂತೂ ತುಂಬಾ ಮಿಕ್ಕಿತ್ತು, ಹಾಗಾಗಿ ಇವತ್ತು ಟೊಮೆಟೊ ರಸ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಆಗಿ ವೀಕಲ್ಲಿ ನಾನು ನಾಲ್ಕರಿಂದ ಐದು ಬಾರಿ ಆದರೂ ಟೊಮೆಟೊ ರಸ ಮಾಡೇ ಮಾಡ್ತೀನಿ. ಯಾಕಂದರೆ ನಮ್ಮ ಮನೆಯಲ್ಲಿ ಟೊಮೆಟೊ ರಸಂ ಅಂದರೆ ತುಂಬಾ ಇಷ್ಟ ಎಲ್ರಿಗೂ ಕೂಡ. ಸೊ ಹಾಗೆ ಮಧ್ಯಾಹ್ನದ ಊಟ ಕೂಡ ಆಯಿತು. ಮಧ್ಯಾಹ್ನದ ಊಟದ ನಂತರ ನಾನು ಯಾವುದೇ ವ್ಲಾಗನ್ನು ಸ್ಟಾರ್ಟ್ ಮಾಡಿರಲಿಲ್ಲ. ಡೈಲಿ ವ್ಲಾಗ್ ಮಾಡೋದಂದರೆ ಇದೇ ಕಷ್ಟ ಅನಿಸುತ್ತೆ, ಪ್ರತಿ ಒಂದನ್ನು ವ್ಲಾಗ್ ಮಾಡೋಕ್ಕೆ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಮಧ್ಯಾಹ್ನ ನನಗೆ ತುಂಬಾ ಬೇರೆ ಬೇರೆ ಕೆಲಸಗಳಿತ್ತು. ಸೊ ಅದನ್ನೆಲ್ಲ ಮಾಡ್ತಾ ಇದ್ದೆ. ಆಗಲೇ ಸಂಜೆ ಕೂಡ ಆಗ್ತಾ ಬಂತು. ಇನ್ನು ನನ್ನ ಪ್ರತಿದಿನ ಸಂಜೆ ಇದೇ ರುಟೀನ್ ಇರುತ್ತೆ. ಮನೇನ ಮತ್ತೆ ಕ್ಲೀನ್ ಮಾಡೋದು, ಬೆಳಿಗ್ಗೆ ಯಾವ ರೀತಿಯಾಗಿ ರುಟೀನ್ ಇರುತ್ತೆ ಅದೇ ರುಟೀನ್ ಮತ್ತೆ ಎಗೇನ್ ಇರುತ್ತೆ. ಹಾಗೆ ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ಅಂತೂ ಜಾಸ್ತಿನೇ ಕೆಲಸ, ಯಾಕಂದರೆ ಮಕ್ಕಳು ಮನೆಯಲ್ಲೇ ಇರೋದ್ರಿಂದ ತುಂಬಾ ಗಲೀಜು ಮಾಡಿಬಿಡ್ತಾರೆ. ಸೊ ಹಾಗಾಗಿ ಇನ್ನು ಬಟ್ಟೆ ಕೂಡ ನಾನು ಈವ್ನಿಂಗ್ಗೆ ವಾಶ್ ಮಾಡೋದು, ಯಾಕಂದರೆ ಮಧ್ಯಾಹ್ನ ತುಂಬಾ ಬಿಸಿಲಿರುತ್ತೆ. ವಾಷಿಂಗ್ ಮಿಷನ್ಗೆ ಬಟ್ಟೆ ಹಾಕೋದ್ರಿಂದ ಜಾಸ್ತಿ ಒಣಗಿಸುವಂತಹ ಅಗತ್ಯ ಇರೋದಿಲ್ಲ.
ಯಾಕಂದರೆ ಏಯ್ಟಿ ಪರ್ಸೆಂಟ್ ಅದು ಒಣಗಿನೇ ಇರುತ್ತೆ, ಟ್ವೆಂಟಿ ಪರ್ಸೆಂಟ್ ಒಣಗಿದ್ರೆ ಸಾಕಾಗತ್ತೆ. ಸೊ ಹಾಗಾಗಿ ಈವ್ನಿಂಗ್ ಟೈಮ್ ಹಾಕಿದರೆ ಮಾರ್ನಿಂಗ್ ಬಿಸಿಲಲ್ಲೇ ಬೇಗ ಒಣಗಿಬಿಡತ್ತೆ. ಅಥವಾ ನಾನು ಮಾರ್ನಿಂಗ್ ಬೇಗ ಬಟ್ಟೆನ ಹಾಕ್ಕೊಳ್ತೀನಿ. ಸೊ ಇವತ್ತು ಈವ್ನಿಂಗ್ ಹಾಕ್ಕೊಳ್ತಾ ಇದ್ದೇನೆ, ಇಲ್ಲಾಂದರೆ ಬೆಳಿಗ್ಗೆ ಬೇಗ ಮಿಷನ್ಗೆ ಬಟ್ಟೆನ ಹಾಕ್ಕೊಳ್ತೀನಿ. ಸೊ ಹಾಗೆ ಮಿಷನ್ಗೆ ಬಟ್ಟೆ ಎಲ್ಲ ಹಾಕಿದ ಮೇಲೆ ನೆಲ ಎಲ್ಲ ಒರೆಸ್ಬಿಟ್ಟು ಸ್ನಾನ ಮಾಡಿ ಪೂಜೆ ಮಾಡೋದು.
ಇನ್ನು ಮಧ್ಯಾಹ್ನಕ್ಕೆ ನಾನು ಅನ್ನ ರಸಂ ಮಾಡಿರೋದ್ರಿಂದ ಇವಾಗ ಒಂದು ಮೂಲಂಗಿ ಚಟ್ನಿನ ಮಾಡ್ಕೊಳ್ತಾ ಇದ್ದೀನಿ. ಸೊ ಮೊದಲಿಗೆ ನಾನು ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಹಾಗೆ ಕೊತ್ತಂಬರಿ ಬೀಜ ಇವಿಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಮೂಲಂಗಿ ಚಟ್ನಿ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಆದರೆ ಸ್ವಲ್ಪ ಸ್ಮೆಲ್ ಇರುತ್ತೆ, ಆದರೆ ಟೇಸ್ಟಿ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಸೊ ಇವಾಗ ಸ್ವಲ್ಪ ಬೆಳ್ಳುಳ್ಳಿ, ಖಾರಕ್ಕೆ ಎರಡು ಒಣಮೆಣಸು ಇವಿಷ್ಟನ್ನು ಹಾಕಿ ಫ್ರೈ ಮಾಡ್ಕೊಳ್ತೀನಿ. ಹಾಗೆ ನಾನು ಒಂದು ಕಪ್ ಆಗುವಷ್ಟು ಮೂಲಂಗಿಯನ್ನು ಕಟ್ ಮಾಡಿ ಸ್ವಲ್ಪ ಹೊತ್ತು ಫ್ರೈ ಮಾಡಿ ನಂತರ ಅದಕ್ಕೆ ಹಳದಿ ಪೌಡರ್, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ನೀರನ್ನು ಹಾಕಿ ಸಣ್ಣ ಉರಿಯಲ್ಲಿ ಒಂದು ಐದು ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ತೀನಿ. ಕೊನೆಗೆ ಸ್ವಲ್ಪ ಹುಣಸೆ ಹಣ್ಣನ್ನು ಕೂಡ ಹಾಕಿ ರುಬ್ಬಿದ್ರೆ ಮೂಲಂಗಿ ಚಟ್ನಿ ರೆಡಿಯಾಗುತ್ತೆ. ಇನ್ನು ಇದಕ್ಕೆ ಒಗ್ಗರಣೆ ಕೂಡ ಮಾಡ್ಕೋಬಹುದು. ನಾನು ಒಗ್ಗರಣೆ ಮಾಡಿಲ್ಲ, ಹಾಗೇನೆ ತಿನ್ನಲಿಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ನೀರಿನ ಅಂಶ ಹೋಗೋ ತನಕ ಈ ರೀತಿಯಾಗಿ ಬೇಯಿಸ್ಕೊಂಡು ನಂತರ ಮಿಕ್ಸಿಗೆ ಹಾಕಿ ರುಬ್ಕೊಂಡ್ರೆ ಮೂಲಂಗಿ ಚಟ್ನಿ ರೆಡಿಯಾಗುತ್ತೆ. ಸೊ ಹಾಗೆ ಇವತ್ತಿನ ಈ ವಿಡಿಯೋ ಕೂಡ ನಾನಿಲ್ಲಿಗೆ ಆ್ಯಡ್ ಮಾಡ್ತೀನಿ. ನಾಳಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye bye, thank you for watching.